ಹರೇ ಶ್ರೀನಿವಾಸ. ದುಭ್ಯಾಧ್ಯಾಯತನಾಧಿಕರಣ ಇಪ್ಪತ್ತನೇ ಅಧಿಕರಣ ಮುಂದುವರೆದಿದೆ. ದುಭ್ಯಾಧ್ಯಾಯತನಂ ಎಂದರೆ ಅಂತರಿಕ್ಷ, ಸ್ವರ್ಗ, ಭೂಮಿ ಮೊದಲಾದ ಎಲ್ಲ ಸ್ಥಾನಗಳಿಗೂ ವಸ್ತುಗಳಿಗೂ ಆಶ್ರಯನಾದವನು ಶ್ರೀ ವಿಷ್ಣುವೇ, ಪರಬ್ರಹ್ಮನಾದ ವಿಷ್ಣುವೇ ಆಗಿರುತ್ತಾನೆ. ಬ್ರಹ್ಮ, ವಾಯು, ರುದ್ರಾದಿಗಳಿಗೆ ಅದು ಕೂಡುವುದಿಲ್ಲ. ಆತ್ಮಶಬ್ದವಾಚ್ಯನು ವಿಷ್ಣುವೇ ಸರ್ವಾಶ್ರಯ ಅಣುಭಾಷ್ಯದಲ್ಲಿ ಹೇಳಲಾಗಿದೆ. ದುಭ್ಯಾಧ್ಯಧಿಕರಣದಲ್ಲಿ ಒಟ್ಟು ಏಳು ಸೂತ್ರಗಳಿವೆ. ಸೂತ್ರ ಅರವತ್ನಾಲ್ಕರಿಂದ ಎಪ್ಪತ್ತು. ನಾವು ಈಗಾಗಲೇ ಮೊದಲ ಆರು ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಕೊನೆಯ ಸೂತ್ರದ ಅಧ್ಯಯನವನ್ನು ಮಾಡೋಣ. ನಂತರ ಈ ಅಧಿಕರಣದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡೋಣ. ಏಳನೆಯ ಸೂತ್ರ ಓಂ ಸ್ಥಿತ್ಯ ಧನಾಭ್ಯಾಂ ಚ ಓಂ. ಇದು ಎಪ್ಪತ್ತನೆಯ ಒಟ್ಟಾರೆ ಸೂತ್ರ. ಅಥರ್ವಣ ಶ್ರುತಿಯಲ್ಲಿಯೇ ಸ್ಥಿತಿ ಜೀವನ ಸ್ವಾಭಾವಿಕ ವರ್ತನೆ, ಅದನಾಭ್ಯಾಂಚ ಅವನ ತಿನ್ನುವಿಕೆ ತಿನ್ನುವಿಕೆ ಇತ್ಯಾದಿ ಮೊದಲಾದವುಗಳಿಂದ ಜೀವೇಶ್ವರ ಐಕ್ಯವು ಎಂದಿಗೂ ಕೂಡುವುದಿಲ್ಲ. ಜೀವನ ಸ್ವಾಭಾವಿಕ ವರ್ತನೆ ಏನಪ್ಪ ಅಂದರೆ ಆಹಾರ ಸೇವನೆ ಮಾಡಲೇಬೇಕು ಅವನು, ಇಲ್ಲಾಂದ್ರೆ ಅವನ ಶಕ್ತಿನೇ ಬರೋದಿಲ್ಲ. ಈ ವಿಚಾರ ಇದೆ. ಅಲ್ಪನೋ ಜೀವ, ಅಲ್ಪ ದುಃಖಿ ಬದ್ಧ ಇರೋದರಿಂದ ಅವನಿಗೆ ಪರಮಾತ್ಮನಿಗೆ ಹೋಲಿಸಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮನು ಚಿದಾನಂದಕ ಶರೀರ ಇದ್ದಾನೆ. ಜೀವಿಯು ಈ ಒಂದು ಭೌತಿಕ ಶರೀರ, ಲಿಂಗ ಶರೀರದೊಳಗೆ ಅನ್ನೋ ಜೀವ ಇದೆ. ಅನಂತ ಜೀವರಾಶಿಗಳು ಸೃಷ್ಟಿಯಲ್ಲಿದ್ದಾರೆ. ಅನಂತ ಜೀವರಾಶಿಗಳು ಪರಸ್ಪರ ಪರಸ್ಪರ ಭಿನ್ನವಾಗಿದ್ದಾರೆ, ಸತ್ಯವಾಗಿದ್ದಾರೆ. ಸತ್ಯವಾದ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿ ಸಾಧನೆಯನ್ನು, ನಿಜವಾದ ಸಾಧನೆಯನ್ನು ಅವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಜೀವರ ಮತ್ತು ಈಶ್ವರ ಐಕ್ಯವನ್ನು ಹೊಂದುವಲಿಕ್ಕೆ ಎಂದೂ ಹೇಳೋದಿಲ್ಲ. ಜೀವನು ಅನಂತ ಅನಂತ ಶಕ್ತಿಯವನೇ, ಅಲ್ಪ ಶಕ್ತಿಯವನು. ಅಲ್ಪ ಶಕ್ತಿಯುಳ್ಳಂಥ ಜೀವನು ಪರಮಾತ್ಮನ ಅನುಗ್ರಹದಿಂದ ಸಾಧನೆಯನ್ನು ಮಾಡಿ ತನ್ನ ಶಕ್ತಾನುಸಾರ ಮೋಕ್ಷವನ್ನು ಪಡೆಯುತ್ತಾನೆ. ದ್ವಾಸುಪರ್ಣ ಸಯುಜ ಸಖಾಯೋ ಸಮಾನಂ ವೃಕ್ಷಂ ಪರಿಶಸ್ವ ಜಾತೆ ತಯೋರನ್ಯಃ ಪಿಪ್ಪಲಂ ಸ್ವಾದತ್ತಿ ಅನಸ್ನನ್ ಅನ್ಯೋ ಅಭಿಚಾಕಸೀತಿ. ಮುಂಡಕೋಪನಿಷತ್ತು ಇತಿ ಈಶ ಜೀವಯೋಃ ಸ್ಥಿತ್ಯದನೋಕ್ತೇಃ. ಯಾವಾಗಲೂ ಕೂಡಿಕೊಂಡೇ ಇರುವ ಸಯುಜೌ ಸ್ನೇಹಿತರಾದ ಜೀವ ಮತ್ತು ಈಶರೆಂಬ ಎರಡು ಪಕ್ಷಿಗಳು ದೇಹವೆಂಬ ಒಂದೇ ಅಶ್ವತ್ಥ ಗಿಡವನ್ನು ಆಶ್ರಯಿಸಿವೆ. ದೇಹ ಅಂತಕ್ಕಂಥ ಇದೊಂದು ಅಶ್ವತ್ಥ ಗಿಡ. ಇಲ್ಲಿ ಹೃದಯ ಗುಹೆ ಏನಿದೆಯಲ್ಲ, ಅಲ್ಲಿ ಜೀವ ಮತ್ತು ಪರಮಾತ್ಮ ಅಂತಕ್ಕಂಥ ಎರಡು ಹಕ್ಕಿಗಳು ಇವೆ. ಅವುಗಳಲ್ಲಿ ಒಂದಾದ ಜೀವನಂದ ಪಕ್ಷಿಯು ಕರ್ಮಜನ್ಯವಾದ ಫಲವನ್ನು ಭೋಗಿಸ್ತದೆ. ಅದರಲ್ಲಿ ಜೀವ ಅಂತಕ್ಕಂಥ ಏನು ಹಕ್ಕಿ ಇದೆಯಲ್ಲ, ಕರ್ಮಜನ್ಯವಾದ ಫಲವನ್ನು ಭೋಗ ಭೋಗ ಮಾಡ್ತದೆ. ಅದರ ಅನಾದಿ ಕರ್ಮ ಇದೆ, ಕರ್ಮದಿಂದಲೇ ಈ ಜನ್ಮವನ್ನು ತಾಳಿದ್ದು, ಆ ಕರ್ಮದ ದಿಶೆಯಿಂದಲೇ ಕರ್ಮಗಳನ್ನು ಮುಂದಿನ ಕರ್ಮಗಳನ್ನು ಮಾಡ್ತಾ ಇರೋದು ಯಾವುದು? ಜೀವ ಅಂತಕ್ಕಂಥ ಪಕ್ಷಿ ಕರ್ಮಜನ್ಯವಾದಂಥ ಫಲವನ್ನು ಭೋಗ ಮಾಡ್ತದೆ. ಆ ಕರ್ಮಫಲವು ಸ್ವಾದು ಇಲ್ಲದಿದ್ದರೂ, ರುಚಿ ಇಲ್ಲದಿದ್ದರೂ ಬಹುರುಚಿ ಎಂದು ತಿಳಿದುಕೊಂಡು ಭೋಗಿಸುತ್ತೆ. ಅಂದರೆ ಸಂಸಾರದ ಜಂಜಾಟದಲ್ಲಿ ಇದ್ದುಬಿಟ್ಟು ಅದೇ ಸುಖ ಅಂತ ಅನ್ಕೊಂಡ್ಬಿಡ್ತಾರೆ. ಹರಿಕಥಾಂಸರಲ್ಲಿ ಜಲ್ಲಡಿಯ ನೆರಳಂತೆ ಭವಸುಖ ಅಂತ ಹೇಳ್ತಾರೆ ಹರಿಕಥಾಂಸರಕಾರರು. ಅದು ಇರಲಿ, ಅದು ಮತ್ತೆ ಹೆಚ್ಚು ಹೇಳಿಕೆ ಹೋದರೆ ಇದು ನಮ್ಮದು ಮುಂದುವರಿಯೋದಿಲ್ಲ.
ಇಲ್ಲಿ ಕೇವಲ ಭಾಷ್ಯಕ್ಕಷ್ಟೇ ಮಹತ್ವ ಕೊಟ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನೊಂದು ಪಕ್ಷದ ಈಶ್ವರನು ಕರ್ಮಫಲವನ್ನು ಭೋಗಿಸದೆ ಅನಸ್ನನ್ ಸುತ್ತಲೂ ಪ್ರಕಾಶ ಮಾಡುತ್ತೆ, ಪ್ರಕಾಶಗೊಳ್ಳುತ್ತದೆ. ಕರ್ಮಭೋಗವನ್ನು ಅದು ತಗೊಳ್ಳೋದೇ ಇಲ್ಲ, ಆದರೂ ಪ್ರಕಾಶಮಾನವಾಗಿದೆ, ದಷ್ಟಪುಷ್ಟವಾಗಿದೆ, ಹೊಳಿತಾ ಇದೆ, ಶೋಭಾಯಮಾನವಾಗಿದೆ, ನೋಡಲಿಕ್ಕೆ ಚೆಂದಾಗಿದೆ. ಆದರೆ ಜೀವ ಅಂತಕ್ಕಂಥ ಪಕ್ಷಿ ಏನಪ್ಪ ಅಂದರೆ ಕರ್ಮಜನ್ಯವಾದ ಫಲವನ್ನು ಅನುಭವಿಸ್ತದೆ. ಅದೇ ಸಂತೋಷ, ಅದೇ ಲೈಫು, ಅದೇ ಜಗತ್ತು, ಅದೇ ಎವ್ರಿಥಿಂಗ್ ಅಂತ ಅಂದ್ಕೊಂಡ್ಬಿಡ್ತಾ ಇದೆ. ಹೀಗೆ ಈಶನಿಗೆ ಕರ್ಮಫಲಭೋಗ ಇಲ್ಲದಿರುವಿಕೆ ಹಾಗೂ ಜೀ ಜೀವರಿಗೆ ಕರ್ಮಫಲಭೋಗ ಹೇಳಿರುವುದರಿಂದ ಅವರಲ್ಲಿ ಭೇದವಿದೆ, ಪರಸ್ಪರವಾದಂಥ ಭೇದ ಇದ್ದೇ. ಪರಬ್ರಹ್ಮನಲ್ಲಿ ಅನಂತ ಕಲ್ಯಾಣ ಗುಣಪರಿಪೂರ್ಣನಾದಂಥ ಪರಬ್ರಹ್ಮನಲ್ಲಿ ಇದು ಕರ್ಮದ ಕರ್ಮದ ಒಂದು ಒಳಗಡೆ ಕರ್ಮದ ಒಂದು ಬಂಧನ ಸಿಲುಕೊಂಡು ಜನ್ಮ ಜನ್ಮಗಳನ್ನು ಪಡಿತಕ್ಕಂಥ ಜೀವನಲ್ಲಿ ಭೇದವಿದ್ದೇ ಇದೆ. ಇದು ದುಭ್ಯಾಧಿಕರಣ ದುಭ್ಯಾಧಿಕರಣದ ಕೊನೆಯ ಸೂತ್ರ ಮುಗೀತು. ಇನ್ನು ದುಭ್ಯಾಧಿಕರಣದ ಸಂಗ್ರಹವನ್ನು ಮಾಡೋಣ. ಏನಪ್ಪ ವಿಷಯ ಏನು ಇಲ್ಲಿ? ದುಭ್ಯಾದಾಯತನಂ ಎಂದರೆ ದ್ಯುಲೋಕ ಭೂಲೋಕಾದಿಗಳಿಗೆ ಆಧಾರ ಯಾರು, ಅದೇ ವಿಷಯ. ಇವೆರಡು ಹೆಂಗೆ ನಿಂತಾವು ಅಂದರೆ ಪೂರ್ತಿ ದ್ಯುಲೋಕ ಭೂಲೋಕ ಅಂದರೆ ಏನರ್ಥ ಅಂದರೆ ಹದಿನಾಲ್ಕು ಲೋಕಗಳ ಜಗತ್ತೇ ಅಂದ್ಕೊಡ್ರಿ, ನಮ್ಮ ಬ್ರಹ್ಮಾಂಡವೇ ಅಂದ್ಕೊಡ್ರಿ, ಇದಕ್ಕೆ ಆಧಾರ ಯಾರಿದ್ದಾರೆ ಅಂತಕ್ಕಂಥ ಒಂದು ವಿಷಯ. ಯಾರಪ್ಪ ಆಧಾರ? ಸಂಶಯ ಬರ್ತದೆ. ಲೋಕಾಧಾರಕನು ರುದ್ರನೋ, ಜೀವರುಗಳು ಅಥವಾ ಪರಬ್ರಹ್ಮನಾದ ವಿಷ್ಣುವೋ ಎಂಬ ಸಂಶಯ. ಅನೇಕ ದೇವತೆಗಳಿದ್ದಾರೆ, ಡಿಟೀಸ್ ಅಂತಾರಲ್ಲ, ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಚತುರ್ಮುಖ ಬ್ರಹ್ಮನಿದಾನ, ಲೋಕವನ್ನು ಸೃಷ್ಟಿ ಮಾಡಿದ ಅಂತ ನಾವು ಅಂತೇವೆಲ್ಲ. ಆಮೇಲೆ ಲೋಕವನ್ನು ನಾಶ ಮಾಡ್ತಕ್ಕಂಥದ್ದು ಏನಪ್ಪ, ರುದ್ರದೇವರಿದ್ದಾರೆ, ಮೇಂಟೈನ್ ಮಾಡ್ತಕ್ಕಂಥ ಶ್ರೀಹರಿ ಇದ್ದಾರೆ. ಯಾರು ಇದರಲ್ಲಿ? ಅಥವಾ ಜೀವನ, ಸಾಧಾರಣ ಜೀವನನೇ ಇದಕ್ಕೆ ಲೋಕಕ್ಕೆ ಆಧಾರನೋ ಏನು ಸಮಥಿಂಗ್, ಅಥವಾ ಯಾವುದೋ ಜೀವರಾಶಿ ಇಲ್ಲದ್ದನು, ಒಟ್ಟಿನ ಮೇಲೆ ಒಂದು ಡೌಟು, ಸಂಶಯ. ಪೂರ್ವಪಕ್ಷ ಏನು ಬರ್ತಂದ್ರೆ ದ್ಯುಲೋಕಾದಿಗಳ ಆಧಾರನಿಗೆ ಇಂದ್ರಿಯಾಧಿಪತ್ಯತ್ವ ಧರ್ಮ ಹೇಳಲಾಗಿದೆ. ಇಂದ್ರಿಯಗಳನ್ನು ಅವನು ಲೋಕಕ್ಕೆ ಆಧಾರಕನು ಏನಂದ್ರೆ ಇನ್ನೊಂದು ಏನೋ ಅವನ ಹತ್ತಿರ ಒಂದು ಐಡೆಂಟಿಫಿಕೇಷನ್ ಏನಂದ್ರೆ ಇಂದ್ರಿಯಗಳಿಗೆ ಅಧಿಪತ್ವ ಇದೆ, ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ತಾನೆ ಅವ. ಆ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಏನು ಜೀವ ಇದ್ದಾನೆ, ಏನೋ ವಸ್ತು ಇದೆಯಲ್ಲ, ಅದೇ ಈ ಎಲ್ಲ ಲೋಕಗಳಿಗೆ ಆಧಾರ ಅಂತ ಒಂದು ವಾಕ್ಯ ಇದೆ. ಇದು ಯಾರ ಧರ್ಮ? ರುದ್ರದೇವರ ಧರ್ಮ. ಇಂದ್ರಿಯಗಳ ಅಧಿಪತಿತ್ವ ರುದ್ರದೇವಗಳ ಧರ್ಮ. ಯಾಕಂದರೆ ಅವರು ಅಹಂಕಾರ ತತ್ವಕ್ಕೆ ಅಧಿಪ ಅಭಿಮಾನಿಯಾಗಿದ್ದಾರೆ. ಅಹಂಕಾರ ತತ್ವದಿಂದನೇ ಆಲ್ಮೋಸ್ಟ್ ಆಲ್ ಜಗತ್ತು ನಡೆಯೋದು. ಮತ್ತದರಿಂದ ಸೃಷ್ಟಿ ಆಯ್ತು ಅಷ್ಟೇ, ಮಹತ್ತತ್ವದಿಂದ ಅವ್ಯಕ್ತ ತತ್ವ ಕಾಣೋದೇ ಇಲ್ಲ, ಇಲ್ಲವೇ ಇಲ್ಲ. ಆದ್ದರಿಂದ ಅಹಂಕಾರ ತತ್ವವೇ ಜಗತ್ತು ನಡೀತಾ ಇರೋದರಿಂದ ಅದಕ್ಕೆ ಇನ್ಚಾರ್ಜ್ ಯಾರು ರುದ್ರದೇವರಿರೋದ್ರಿಂದ ಈ ಎಲ್ಲ ಸಮಸ್ತ ಜಗತ್ತಿಗೆ ರುದ್ರದೇವರೇ ಆಧಾರ ಅಂತ ಹೇಳಲಾಗಿದೆ. ಏಕೆಂದರೆ ಪ್ರಾಣೇಶ್ವರ ಎಂಬುದು ರುದ್ರನ ಒಂದು ನಾಮವಾಗಿದೆ. ಮತ್ತು ಲೋಕ ಸಂಚಾರ ಹಾಗೂ ಲೋಕಾಶ್ರಯತ್ವ ಜೀವಿಗೆ ಮತ್ತು ವಾಯುವಿಗೆ ಇರುವುದರಿಂದ ರುದ್ರ, ಜೀವ, ವಾಯು ಇವರು ಲೋಕಾಧಾರಕರಾಗ್ಬೋದು. ಯಾಕಂದರೆ ಮೂಮೆಂಟ್ ಅದ ನೋಡ್ರಿ, ಜೀವಿಗೆ ಜೀವ ಮೂಮೆಂಟ್ ಅದ, ವಾಯುದೇವರ ಮೂಮೆಂಟ್ನಲ್ಲಿದ್ದಾರೆ, ರುದ್ರದೇವರ ಮೂಮೆಂಟ್. ಹೀಗೆ ಯಾವುದೇ ಒಂದು ಜೀವಿ, ಆ ಯಾವುದೋ ಒಂದು ಜೀವಿಗಳು ಕೂಡ ಲೋಕಾಧಾರಕ ಆಗ್ಬೋದು. ಪರಬ್ರಹ್ಮನಾದ ವಿಷ್ಣುನೇ ಆಗ್ಬೇಕಂತೇನಿಲ್ಲಲ್ಲ.
ಅವನೇ ಇರಬೇಕಂತ ಏನಿಲ್ಲಲ್ಲ, ಹೀಗೆ ಯಾರು ಬೇಕಾದರೂ ಲೋಕಕ್ಕೆ ಆಧಾರಕರಾಗ್ಬೋದಲ್ಲ ಅಂತ ಪೂರ್ವಪಕ್ಷ ಬಂದಾಗ ಸಿದ್ಧಾಂತ ಹೇಳ್ತದೆ, ದುಭ್ಯಾದಾಯತನನು ಪರಬ್ರಹ್ಮನಾದ ವಿಷ್ಣುವೇ. ಏಕೆಂದರೆ ತಮೇ ವೈಕಂ ಜಾನತ ಆತ್ಮಾನಂ ಎಂಬಲ್ಲಿ ವಿಷ್ಣುವಾಚಕ ಆತ್ಮಶಬ್ದವಿದೆ. ಇಲ್ಲಿ ಆತ್ಮಶಬ್ದದ ಮುಖ್ಯಾರ್ಥವಾದ ಜೀವನನ್ನು ಪರಿಗಣಿಸಬಾರದು. ಆತ್ಮ ಅಂತಕ್ಕಂಥ ಪರಬ್ರಹ್ಮನೇ ಮೊದಲು, ಮುಖ್ಯವಾಗಿ ಪರಬ್ರಹ್ಮನು. ಸೆಕೆಂಡ್ರಿ ನೆಕ್ಸ್ಟು ಗೌಣ ಆತ್ಮರು ಎಲ್ಲಪ್ಪ ಅಂದ್ರೆ ದೇವತೆಗಳು, ಜೀವರಾಶಿಗಳು ಎಲ್ಲ ಬರ್ತಾರೆ. ಆದ್ದರಿಂದ ಈ ಗೌಣವಾದಂಥ ಆತ್ಮ ಜೀವರಾಶಿಗಳು ಹೋಲಿಸಲೇಬಾರದು. ಆತ್ಮ ಅಂದರೆ ಪರಬ್ರಹ್ಮನಾದ ವಿಷ್ಣುವೇ. ಇಲ್ಲಿ ಆತ್ಮಶಬ್ದದ ಅಮುಖ್ಯಾರ್ಥವಾದ ಜೀವನನ್ನು ಪರಿಗಣಿಸಬಾರದು. ಏಕೆಂದರೆ ಆತ್ಮನಿಗೆ ಹೇಳಲಾದ ಮುಕ್ತಿ ಪ್ರಾಪ್ತತ್ವವು ಜೀವನಿಗೆ ಕೂಡುವುದಿಲ್ಲ. ಅಂದರೆ ಒಂದು ಜೀವ ಏನಂದ್ರೆ ಮುಕ್ತಿಯನ್ನು ಇನ್ನೊಬ್ಬರಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಏನು ಯಾವುದೇ ಒಂದು ಜೀವ ಇನ್ನೊಂದು ಜೀವಿ ಮುಕ್ತಿಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಯಾರು ಕೊಡ್ತಾರೆ? ಜೀವಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು ಪರಬ್ರಹ್ಮನಾದ ವಿಷ್ಣುವೇ. ಆದ್ದರಿಂದ ಆತ್ಮಶಬ್ದದಿಂದ ಪರಬ್ರಹ್ಮ ವಿಷ್ಣುವೇ ಇದ್ದಾನೆ. ಅಲ್ಲದೆ ರುದ್ರಾದಿ ನಾಮಗಳು ವಿಷ್ಣುವಿನ ನಾಮಗಳಿವೆ. ಪರ ವಿಷ್ಣುವಿನಲ್ಲಿ ಎಲ್ಲ ನಾಮಗಳು ಬರ್ತಾವೆ. ಬ್ರಹ್ಮ, ರುದ್ರ, ಇಂದ್ರ ಎಲ್ಲವೂ ವಿಷ್ಣುವಿನ ನಾಮಗಳೇ. ಜೀವನ ವಿಷಯವಾಗಿ ಹೇಳಲಾದ ಬಹುಧಾ ಜಾಯಮಾನಃ ಎಂಬುದು ಪರಬ್ರಹ್ಮನಾದ ವಿಷ್ಣುವಿಗೂ ಕೂಡುವುದು. ಏಕೆಂದರೆ ವಿಷ್ಣುವು ಬಹುರೂಪವನ್ನು ಧರಿಸಿ ಅವತಾರವನ್ನು ಮಾಡುವನು. ರಾಮಕೃಷ್ಣಾದಿ ಅವತಾರಗಳೇ ತಗೊಳ್ರಿ, ದಶಾವತಾರಗಳು, ಇನ್ನೂ ಅನೇಕ ಅವತಾರಗಳಿವೆ. ನಮ್ಗೆ ಗೊತ್ತಿದ್ದದ್ದು ಕೆಲವೊಂದು ಅವತಾರ, ಅನಂತ ಅವತಾರ ಇದ್ದಾನೆ. ದೇಹದಲ್ಲೇ ಅವನ ಅನೇಕ ರೂಪಗಳಿವೆ. ನಮ್ಮ ದೇಹದಲ್ಲಿನೇ ಎಪ್ಪತ್ತೆರಡು ಸಾವಿರ ನಾಡಿಗತ ರೂಪಗಳಿವೆ. ಹಾಂ, ಹೀಗೆಲ್ಲ ಇವೆ. ಆದ್ದರಿಂದ ಜೀವೇಶ್ವರರಲ್ಲಿ ಅಭೇದ ಹೇಳಿ ಜೀವನೂ ಲೋಕಾಧಾರಕನು ಎಂಬ ವಾದವು ಸರಿಯಲ್ಲ. ಜೀವ ಈಶ ಒಬ್ಬರೇ, ಆದ್ದರಿಂದ ಜೀವನು ಏನಪ್ಪ ಲೋಕಾಧಾರಕ. ಯಾರು ನಾನು ಲೋಕ, ನೀನು ಲೋಕ, ಯಾರು ಎವರಿಬಡಿ ಪ್ರತಿಯೊಬ್ಬರು ಲೋಕಾಧಾರಕ ಅಂತಕ್ಕಂಥ ಅಸಮಂಜಸ, ಸಮಂಜಸವಲ್ಲ. ಏಕೆಂದರೆ ಇದು ಪರಬ್ರಹ್ಮನಾದ ವಿಷ್ಣುವಿನ ಪ್ರಕರಣ. ಪರಬ್ರಹ್ಮನ ಪ್ರಕರಣವನ್ನೇ ಮಾತ್ರ ಇಲ್ಲಿ ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಜೀವಿಗಳನ್ನು ತಗೊಳ್ಳೋದು ಅವಶ್ಯಕತೆಯೇ ಇಲ್ಲ. ಅನ್ಯಂ ಈಶಂ ಹಾಗೂ ದ್ವಾಸುಪರ್ಣ ಎಂಬಲ್ಲಿ ಜೀವೇಶ್ವರರ ಭೇದವನ್ನೇ ಸ್ಪಷ್ಟವಾಗಿ ಹೇಳ್ತಾ ಹೇಳ್ತಕ್ಕಂಥ ಶ್ರುತಿ ವಾಕ್ಯಗಳಿವೆ. ಆದುದರಿಂದ ದ್ಯುಲೋಕ ಭೂಲೋಕಾದಿಗಳಿಗೆ ಆಶ್ರಯನು ವಿಷ್ಣುವೇ ಆಗಿರುವನು. ಪರವಿದ್ಯೆಗೆ ವಿಷಯನಾದ ಅಕ್ಷರನು ವಿಷ್ಣುವೇ ಆಗಿದ್ದಾನೆ. ಇದು ದಿವ್ಯಾಧಿಕರಣದ ಸಾರ. ಪರಮಾತ್ಮನು ವಿಶೇಷವಾಗಿ ಎಲ್ಲ ಲೋಕಗಳಿಗೆ ನಿಯಾಮಕನು, ಆಧಾರನು, ಎಲ್ಲ ಅನಂತ ಜೀವರಾಶಿಗಳಿಗೆ ನಿಯಾಮಕನು, ಆಧಾರನು, ಶಕ್ತಿಪ್ರದನು. ಎಲ್ಲ ಜೀವರಾಶಿಗಳು ತಮ್ಮ ತಮ್ಮ ಕರ್ಮ ಫಲಗಳನ್ನು ಉಣ್ಣುತ್ತಾ ಕರ್ಮಗಳನ್ನು ಮಾಡ್ತಾ ಹೋಗ್ತಾ ಇದ್ದಾವೆ. ಜೀವರಾಶಿಗಳಿಗೆ ಕೊನೆಯ ಮೋಕ್ಷದಾಯಕನು ಪರಮಾತ್ಮನೇ ಆಗಿದ್ದಾನೆ ಅಂತಕ್ಕಂಥ ಸಾರವನ್ನು ಈ ಅಧಿಕರಣ ಹೇಳ್ತಾ ಇದೆ. ಇಲ್ಲಿಗೆ ಅಧಿಕರಣ ಮುಗೀತು. ಮತ್ತೆ ಮುಂದಿನ ಅಧಿಕರಣವನ್ನು ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ.